ಅಹಮದಾಬಾದ್ನ ವಿಮಾನ ದುರಂತಕ್ಕೆ ಸಾಕಷ್ಟು ಕಾರಣಗಳನ್ನ ಈಗಾಗಲೇ ಹುಡುಕ್ತಾ ಇದ್ದಾರೆ. ಆದ್ರೆ ಈ ಮಧ್ಯೆ ಮಹತ್ವದ ಸಾಕ್ಷಿ ಒಂದು ಸಿಕ್ಕಿರೋದು ಏನದು ಅಂತೀರಾ? ಎಸ್, ವಿಮಾನದಲ್ಲಿ ರ್ಯಾಟ್ ಪ್ರತ್ಯಕ್ಷ. ಇಲಿ ಅಂದ್ಕೊಂಡ್ರ ಅಲ್ಲ, ರ್ಯಾಮ್ ಏರ್ ಟರ್ಬೈನ್ ಅಂದ್ರೆ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿಯಲ್ಲಿ ಇದು ಕಾರ್ಯಾರಂಭಿಸೋಕೆ ಪ್ರಾರಂಭವಾಗತ್ತೆ. ಇದೀಗ ಈ ವಿಡಿಯೋ ಸಾಕ್ಷ್ಯ ಸಿಕ್ಕಿರೋದು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿ ಆರ್ಯನ್ ಅನ್ಸಾರಿ ಏನಿದ್ದಾನೆ, ಈ ಒಂದು ವಿಮಾನ ಪತನದ ದೃಶ್ಯವನ್ನ ನೋಡ್ತಾ ನೋಡ್ತಾ ಇದ್ದ ಹಾಗೆ ಸೆರೆ ಹಿಡಿಯೋಕೆ ಮುಂದಾಗಿದ್ದ. ಆ ಒಂದು ವಿಡಿಯೋದಲ್ಲಿ ಇದೀಗ ಈ ಸಾಕ್ಷ್ಯ ಸಿಕ್ಕಿರೋದು. ತುರ್ತು ಪರಿಸ್ಥಿತಿಯಲ್ಲಿ ರ್ಯಾಟ್ ಕಾರ್ಯಾರಂಭಿಸೋಕೆ, ರ್ಯಾಮ್ ಏರ್ ಟರ್ಬೈನ್ ಕಾರ್ಯಾರಂಭಿಸೋಕೆ ಶುರುವಾಗಿರೋದು. ಸೊ ಹಾಗಿದ್ರೆ ಈ ಒಂದು ರ್ಯಾಟ್ ಯಾವ ಸಂದರ್ಭದಲ್ಲಿ ಆ ಏನು ತನ್ನ ಕೆಲಸವನ್ನ ಪ್ರಾರಂಭಿಸುತ್ತೆ, ಜೊತೆಗೆ ಈ ಸಾಕ್ಷ್ಯ ಎಷ್ಟು ತಿರುವನ್ನ ಕೊಡುತ್ತೆ ಈ ಪ್ರಕರಣಕ್ಕೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಈ ರ್ಯಾಟ್ಗೆ ಎಲ್ಲಿಂದ ಸಂದೇಶ ಸಿಗತ್ತೆ ಅನ್ನೋದನ್ನ ನೋಡ್ಬೇಕು. ಬ್ಲ್ಯಾಕ್ ಬಾಕ್ಸ್ ಬ್ಲ್ಯಾಕ್ ಬಾಕ್ಸ್ ಅಂದ್ರೆ ಏನು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ವಿಮಾನದಲ್ಲಿ ಇದನ್ನ ರೆಕಾರ್ಡಿಂಗ್ ಅಂದ್ರೆ ಯಾವುದೇ ಇದು ಈ ತುರ್ತು ಪರಿಸ್ಥಿತಿಯಲ್ಲಿ ಏನೆಲ್ಲ ಆಗುತ್ತೆ, ಯಾವ ರೀತಿ ಪೈಲಟ್ ಪೈಲಟ್ ನಡುವಿನ ಸಂಭಾಷಣೆ ಇರತ್ತೆ, ಜೊತೆಗೆ ಕ್ರೂ ಜೊತೆಗೆ ಏನೆಲ್ಲ ಮಾತನಾಡ್ತಾರೆ, ಏನೆಲ್ಲ ರೆಕಾರ್ಡ್ಗಳು ಇದ್ರಲ್ಲಿ ಇರತ್ತೆ ಅನ್ನೋದ ಕಂಪ್ಲೀಟ್ ಡೀಟೇಲ್ಸ್ ಈ ಬ್ಲ್ಯಾಕ್ ಬಾಕ್ಸ್ ಅಲ್ಲಿ ಇರತ್ತೆ. ಹಾಗಿದ್ರೆ ಅಂದ್ಕೊಂಡಾಗೆ ಬ್ಲ್ಯಾಕ್ ಬಾಕ್ಸ್ ಬ್ಲ್ಯಾಕ್ ಕಲರ್ ನಲ್ಲಿ ಇರುತ್ತಾ? ಇಲ್ಲ, ಈ ಬ್ಲ್ಯಾಕ್ ಬಾಕ್ಸ್ ಆರೆಂಜ್ ಕಲರ್ ನಲ್ಲಿರುತ್ತೆ. ಜೊತೆಗೆ ಸಾವಿರ ಡಿ ಸೆಂಟಿಗ್ರೇಡ್ ಡಿಗ್ರಿ ಸೆಲ್ಸಿಯಸ್ನವರೆಗೆ ಹೀಟ್ ಅನ್ನ ತಡೆಯುವಂತಹ ಕೆಪಾಸಿಟಿ ಈ ಒಂದು ಬ್ಲ್ಯಾಕ್ ಬಾಕ್ಸ್ಗೆ ಇರುತ್ತೆ. ಅಂತ ಹೇಳಿದ್ರೆ ಇಡೀ ವಿಮಾನವೇ ಬ್ಲಾಸ್ಟ್ ಆಗಿ ಅದರ ಹೀಟ್ ಇದ್ರೂ ಕೂಡ ಈ ಬ್ಲ್ಯಾಕ್ ಬಾಕ್ಸ್ ಮಾತ್ರ ಸುರಕ್ಷಿತವಾಗಿರುತ್ತೆ. ಜೊತೆಗೆ ಆಳದ ಒಂದು ಓಷನ್ ನಲ್ಲಿ ಹೋಗಿ ವಿಮಾನ ಪತನ ಆಯ್ತು ಅಂತ ಹೇಳಿ ಆದ್ರೂ ಕೂಡ ಈ ಬ್ಲ್ಯಾಕ್ ಬಾಕ್ಸ್ಗೆ ಏನೂ ಆಗೋದಿಲ್ಲ. ಸೊ ಇದನ್ನ ಕಂಪ್ಲೀಟ್ ಏನೆಲ್ಲ ನಡೆದಿರಬಹುದು, ಪೈಲಟ್ ಪೈಲಟ್ ನಡುವೆ ಕೊನೆಯ ಕ್ಷಣದಲ್ಲಿ ಯಾವ ರೀತಿಯಾದಂತಹ ಸಂಭಾಷಣೆ ಆಗಿರಬಹುದು ಅಥವಾ ಏನೆಲ್ಲ ಮಾತನಾಡ್ಕೊಂಡಿದ್ದಾರೆ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ಸಿಗತ್ತೆ. ಜೊತೆಗೆ ನಾನು ಏನ್ ಹೇಳ್ತಾ ಇದ್ದೆ, ರ್ಯಾಟ್ ಕಾರ್ಯಾರಂಭಿಸೋಕೆ ಪ್ರಾರಂಭವಾಯಿತು ಕೊನೆ ಕ್ಷಣದಲ್ಲಿ, ಅದು ವಿಡಿಯೋದಲ್ಲೂ ಕೂಡ ಕಾಣಿಸ್ಕೊಂಡಿದೆ. ಆ ಏನು ಎಮರ್ಜೆನ್ಸಿ ಪೀರಿಯಡ್ ಅಲ್ಲಿ ಯಾವ ರೀತಿ ಅದು ಓಪನ್ ಆಗಿ ಕಾರ್ಯವನ್ನು ಪ್ರಾರಂಭಿಸ್ತು ಅನ್ನೋದು. ಸೊ ಈ ಸಾಕ್ಷ್ಯ ಕೂಡ ಮಹತ್ವದ್ದು, ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಏನಾಯ್ತು ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಸೊ ಹಾಗಿದ್ರೆ ನಾವು ನೋಡ್ತಾ ಹೋಗೋಣ. ಇನ್ನು ಈ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಎರಡು ಅಂಶಗಳಿವೆ, ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಮತ್ತು F D A flight data recorder. Cockpit voice recorder ಜೊತೆಗೆ F D A flight data recorder ನ ಕೆಲಸ ಏನು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಕಂಟ್ರೋಲ್ ಮತ್ತು ಮ್ಯಾನ್ಯುಯಲ್ ಇನ್ಪುಟ್ ಬ್ಲ್ಯಾಕ್ ಬಾಕ್ಸ್ ನಲ್ಲಿರುವಂತಹ ಎಫ್ ಡಿ ಆರ್ ಮತ್ತೆ ಕಾಕ್ಪಿಟ್ ಎರಡು, ಇದು ವಾಯ್ಸ್ ಸಂಭಾಷಣೆಯನ್ನ ಕಾಕ್ಪಿಟ್ ರೆಕಾರ್ಡ್ ಮಾಡುತ್ತೆ. ಜೊತೆಗೆ cockpit voice recorder F D R ನಲ್ಲಿ ಫ್ಲೈಟ್ ಡೇಟಾ ರೆಕಾರ್ಡರ್ ನಲ್ಲಿ ಏನೆಲ್ಲ ಸಂಭಾಷಣೆ ಅಂದ್ರೆ ಮ್ಯಾನ್ಯುಯಲ್ ಮತ್ತು ಕಂಟ್ರೋಲ್ ಇನ್ಪುಟ್. ಈಗ ಪೈಲಟ್ ಯಾವ್ದಾದ್ರು ಏನೋ ಟೆಕ್ನಿಕಲ್ ಗ್ಲಿಚ್ ಅಥವಾ ಟೆಕ್ನಿಕಲ್ ಆಗಿ ಏನಾದ್ರೂ ಡಿರೆಕ್ಷನ್ಸ್ ಅನ್ನ ಕೊಟ್ಟಿದ್ರೆ ಅದು ಯಾವ್ದಾಗಿತ್ತು, ಏನಾಗಿತ್ತು, ಕಂಟ್ರೋಲ್ ಮ್ಯಾನ್ಯುಯಲ್ ಇನ್ಪುಟ್ ಅನ್ನ ಕೊಟ್ಟಿದ್ದಾರಾ, ಸೊ ಎಮರ್ಜೆನ್ಸಿ ಪೀರಿಯಡ್ ಅಲ್ಲಿ ಏನೆಲ್ಲ ಟೆಕ್ನಿಕಲ್ ಅನ್ನ ಟೆಕ್ನಿಕ್ಯಾಲಿಟಿಯನ್ನ ಯೂಸ್ ಮಾಡಿದ್ದಾರೆ, ಯಾವ ರೀತಿ ಅದನ್ನ ವಿಮಾನವನ್ನ ಚಲಿಸಿದ್ದಾರೆ, ಎಲ್ಲವನ್ನ ಕೂಡ ಫ್ಲೈಟ್ ಡೇಟಾ ರೆಕಾರ್ಡರ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಇನ್ನು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಲ್ಲಿ ಏನ್ ರೆಕಾರ್ಡ್ ಆಗಿರಬಹುದು ಅಂತ ಹೇಳಿದ್ರೆ ಪೈಲಟ್ ಮತ್ತು ಪೈಲಟ್ ನಡುವಿನ ಸಂಭಾಷಣೆ ಅಥವಾ ಒಂದು ಚಿಕ್ಕ ಪುಟ್ಟ ವಾಯ್ಸ್ಗಳು, ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೆಲ್ಲ ವಾಯ್ಸ್ ನಡೀತಾ ಇತ್ತು ಅದು ಕೂಡ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಲ್ಲಿ ಇರುತ್ತೆ. ಜೊತೆಗೆ ಕ್ರೂ ಜೊತೆಗೆ, ಟೀಮ್ ಜೊತೆಗೆ, ಅಲ್ಲಿನ ಸಿಬ್ಬಂದಿ ಜೊತೆಗೆ ಏನಾದ್ರೂ ಮಾತನಾಡಿದ್ದಾರಾ ಪೈಲಟ್ ಚಲಿಸುವಂತಹ ಸಂದರ್ಭದಲ್ಲಿ ಅಥವಾ ಏನೆಲ್ಲ ಇದೆ ಅದೆಲ್ಲವೂ ಕೂಡ cockpit voice recorder, black box ನಲ್ಲಿರುವಂತಹ cockpit voice recorder ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಗಾಗಿ ಕೊನೆ ಕ್ಷಣದಲ್ಲಿ ಎಲ್ಲಾ ಸಂಭಾಷಣೆ ಇಲ್ಲೂ ಕೂಡ ಸಿಗತ್ತೆ. ಇನ್ನು ವಿಮಾನ ಪತನವಾಗುವ ಮುನ್ನ ಬಂದಂತಹ ಸೌಂಡ್ ಯಾವ ರೀತಿಯ ಶಬ್ದ ಕೇಳ್ತಾ ಇತ್ತು ಅಂತ ಹೇಳಿದ್ರೆ ಅದು ನಾರ್ಮಲ್ ಆಗಿ ಇರ್ಲಿಲ್ಲ. Normal jet line seven seventy seven ಅಥವಾ ಸೆವೆನ್ ಏಟ್ ಸೆವೆನ್ ಇರುವಂತಹ ಶಬ್ದ ಇದರಲ್ಲಿ ಕೇಳ್ತಾ ಇರ್ಲಿಲ್ಲ. ಯಾವಾಗ ರ್ಯಾಮ್ ಓಪನ್ ಆಯಿತು ತದನಂತರದಲ್ಲಿ ಕೇಳಿದಂತಹ ಸೌಂಡ್ ನಲ್ಲೂ ಕೂಡ ಸಾಕಷ್ಟು ಡಿಫ್ರೆನ್ಸ್ ಇತ್ತು. ಇನ್ನು ರ್ಯಾಟ್ ಏನು ಕೆಲಸವನ್ನ ಮಾಡತ್ತೆ, ಇನ್ನು ರ್ಯಾಟ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿ ಇದೊಂದು ಪವರ್ ಜನರೇಟರ್ ಅಂತಾನೆ ಹೇಳ್ಬಹುದು. ಎಮರ್ಜೆನ್ಸಿ ಟೈಮಲ್ಲಿ ಎಲೆಕ್ಟ್ರಿಕಲ್ ಸಪ್ಲೈ ಅಥವಾ ಹೈಡ್ರಾಲಿಕ್ ಪವರ್ ಸಪ್ಲೈ ಕಡಿಮೆ ಆಯ್ತು ಅಂತ ಹೇಳಿ ಆದ್ರೆ ಅಂದ್ರೆ ವಿಮಾನ ತನ್ನೆಲ್ಲಾ ಫಂಕ್ಷನ್ಗಳನ್ನ ಮಾಡೋದು ನಿಲ್ಲಿಸುತ್ತೆ. ಎಮರ್ಜೆನ್ಸಿ ತುರ್ತು ಸಂದರ್ಭದಲ್ಲಿ ಇದಕ್ಕೆ ಕಾಕ್ಪಿಟ್ ನಿಂದ ಅಂದ್ರೆ ಅಲ್ಲಿಂದ ಒಂದು ಸೆನ್ಸರ್ ಮೂಲಕ ಆದೇಶವನ್ನ ನೀಡಲಾಗುತ್ತೆ. ಸೊ ಆ ಡಿರೆಕ್ಷನ್ಸ್ ನಂತರವೇ ಕೂಡ ಇದು ಕಾರ್ಯಾರಂಭಿಸೋಕೆ ರ್ಯಾಟ್ ಕಾರ್ಯವನ್ನ ತನ್ನ ಎಮರ್ಜೆನ್ಸಿ ಟೈಮಲ್ಲಿ ಹೈಡ್ರಾಲಿಕ್ ಪ್ರೆಷರ್ ಜೊತೆಗೆ ಎಲೆಕ್ಟ್ರಿಸಿಟಿ ಪವರ್ ಸಪ್ಲೈ ಅನ್ನ ಮಾಡಲು ಮುಂದಾಗುತ್ತೆ. ಸೊ ಇದು ರ್ಯಾಟ್ ನ ಕೆಲಸ. ಇನ್ನು ರ್ಯಾಟ್ ಆಪರೇಷನಲ್ ಆಗಬೇಕು ಅಂತ ಹೇಳಿದ್ರೆ ಮೇನ್ ಎಲೆಕ್ಟ್ರಿಕ್ ಮತ್ತೆ ಹೈಡ್ರಾಲಿಕ್ ಸಿಸ್ಟಮ್ ತನ್ನ ಕಾರ್ಯವನ್ನ ನಿಲ್ಲಿಸಬೇಕು ಅಂತಹ ಸಂದರ್ಭದಲ್ಲಿ ಮಾತ್ರ. ಸೊ ಈ ರೀತಿಯಾದಂತಹ ತುರ್ತು ಸಂದರ್ಭದಲ್ಲಿ ರ್ಯಾಮ್ ಏರ್ ಟರ್ಬೈನ್ ತನ್ನ ಕಾರ್ಯಾರಂಭವನ್ನ ಪ್ರಾರಂಭಿಸುತ್ತೆ. ಸೊ ಇದು ಒಂದು ಕೂಡ ಪ್ರಮುಖ ಸಾಕ್ಷ್ಯವನ್ನ ಈ ಪ್ರಕರಣಕ್ಕೆ ನೀಡ್ತಾ ಇರಬಹುದು. ಯಾಕಂದ್ರೆ ಏನಾಯ್ತು ಅವತ್ತು, ಏನು ಎಲ್ಲಿ ಯಾವ ಟೆಕ್ನಿಕಲ್ ಇಶ್ಯೂ ಇಂದ ಈ ರೀತಿ ಆಗಿದೆ ಅನ್ನುವಂತಹ ಕಾರ್ಯಾಚರಣೆ ಈಗಲೂ ಕೂಡ ನಡೀತಾ ಇದೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಗುಜರಾತ್ನ ಮಾಜಿ ಸಿಎಂ ಕೂಡ ಏನು ಸಜೀವ ದಹನ ಆಗಿರುವುದು, ಅವರಿಗೂ ಕೂಡ ಅಂತಿಮ ವಿಧಿವಿಧಾನ ಈಗಾಗಲೇ ನಡೆದಿದೆ. ಸೊ ಅಮಿತ್ ಶಾ ಅವರು ಕೂಡ ಹೋಗಿ ತಮ್ಮ ಒಂದು ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಸೊ ಸಾಕಷ್ಟು ಕುಟುಂಬಗಳು ಇದರಲ್ಲಿ ನೊಂದಿರೋದು. ಇನ್ನೂ ಕೂಡ ಇದಕ್ಕೆ ಯಾರು ಕಾರಣ, ಏನ್ ಕಾರಣ, ಯಾವುದು ಬೋಯಿಂಗ್ ಕಂಪನಿ, ಅಮೆರಿಕದ ಬೋಯಿಂಗ್ ಕಂಪನಿಯ ಟೆಕ್ನಿಕಲ್ ಗ್ಲಿಚ್ ಅನ್ನ ಈಗಾಗಲೇ ಅಲ್ಲಿನ ಅಧಿಕಾರಿಗಳು ಕೂಡ ಬಂದು ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ, ಏನು ಎಲ್ಲಿ ಸಮಸ್ಯೆ ಆಗಿದೆ ಅನ್ನೋದನ್ನ ಕಂಡು ಹುಡುಕ್ತಾ ಇದ್ದಾರೆ. ಸೊ ಈ ರ್ಯಾಟ್ ಕೂಡ ಒಂದು ಪ್ರಮುಖ, ರ್ಯಾಟ್ ಕಾರ್ಯಾರಂಭಿಸೋದು ಕೂಡ ಪ್ರಮುಖ ರೀಸನ್ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.